ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ರಾಗಿ ಮತ್ತು ಸಜ್ಜೆ ಬೆಲೆಗಳ ವಿವರಗಳನ್ನು ನಾವು ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 24 ಏಪ್ರಿಲ್ 2024ನ ರಾಗಿ ಮತ್ತು ಸಜ್ಜೆ ಬೆಲೆಗಳ ವಿವರಗಳನ್ನು ನಾವು ನೋಡ್ತಾ ಇದ್ದೀವಿ. ಮೊದಲಾಗಿ ರಾಗಿ ಬೆಲೆಗಳು. ಅರಸೀಕೆರೆ ಮಾರುಕಟ್ಟೆಯಲ್ಲಿ ಸ್ಥಳೀಯ ರಾಗಿ ಇಲ್ಲಿ 400 ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಕಡಿಮೆ ಬೆಲೆ 2700, ಹೆಚ್ಚಿನ ಬೆಲೆ 2900, ಮಧ್ಯಸ್ಥ ಬೆಲೆ 2700 ಇದೆ. ಇನ್ನು ಕೊಟ್ಟೂರು ಮಾರುಕಟ್ಟೆಯಲ್ಲಿ ಹೈಬ್ರಿಡ್ ರಾಗಿ ಕಡಿಮೆ ಬೆಲೆ 3073, ಹೆಚ್ಚಿನ ಬೆಲೆ 3149, ಮಧ್ಯಸ್ಥ ಬೆಲೆ 3117. ಬೆಂಗಳೂರು ಮಾರುಕಟ್ಟೆಯಲ್ಲಿ ಉತ್ತಮ ರಾಗಿ ಕಡಿಮೆ ಬೆಲೆ 4100, ಹೆಚ್ಚಿನ ಬೆಲೆ 4300, ಮಧ್ಯಸ್ಥ ಬೆಲೆ 4200. ಶಿವಮೊಗ್ಗ ಮಾರ್ಕೆಟಲ್ಲಿ ಕೆಂಪು ರಾಗಿ ಕಡಿಮೆ ಬೆಲೆ 3600, ಹೆಚ್ಚಿನ ಬೆಲೆ 4100, ಮಧ್ಯಸ್ಥ ಬೆಲೆ 3850. ಸಜ್ಜೆ ಬೆಲೆಗಳು. ಕಲಬುರಗಿ ಮಾರ್ಕೆಟಲ್ಲಿ ಸ್ಥಳೀಯ ಸಜ್ಜೆ ಕಡಿಮೆ ಬೆಲೆ 2100, ಹೆಚ್ಚಿನ ಬೆಲೆ 2650, ಮಧ್ಯಸ್ಥ ಬೆಲೆ 2400. ಕುಷ್ಟಗಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸಜ್ಜೆ 294 ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2150. ಗಂಗಾವತಿ ಮಾರ್ಕೆಟಲ್ಲಿ ಸ್ಥಳೀಯ ಸಜ್ಜೆ 743 ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 2243, ಹೆಚ್ಚಿನ ಬೆಲೆ 2320, ಮಧ್ಯಸ್ಥ ಬೆಲೆ 2264. ಬೆಂಗಳೂರು ಮಾರ್ಕೆಟಲ್ಲಿ ಕಡಿಮೆ ಬೆಲೆ 2800, ಹೆಚ್ಚಿನ ಬೆಲೆ 3200, ಮಧ್ಯಸ್ಥ ಬೆಲೆ 3000. ಬಳ್ಳಾರಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸಜ್ಜೆ ಕಡಿಮೆ ಬೆಲೆ 2307, ಹೆಚ್ಚಿನ ಬೆಲೆ 2446, ಮಧ್ಯಸ್ಥ ಬೆಲೆ 2380. ರಾಯಚೂರು ಮಾರ್ಕೆಟಲ್ಲಿ ಸ್ಥಳೀಯ ಸಜ್ಜೆ ಕಡಿಮೆ ಬೆಲೆ 2229, ಇನ್ನು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2381. ಲಿಂಗಸೂಗೂರು ಮಾರ್ಕೆಟಲ್ಲಿ ಇತರೆ ಸಜ್ಜೆ 1224 ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ 2300, ಹೆಚ್ಚಿನ ಬೆಲೆ 2720, ಮಧ್ಯಸ್ಥ ಬೆಲೆ 2305. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ರಾಗಿ ಮತ್ತು ಸಜ್ಜೆ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.